ಈ ಸಂಸ್ಥೆ ಎಲ್ಲ ನಮ್ಮ ತಂದೆಯವರು, ಇವ್ರ ತಂದೆಯವರು ಎಲ್ಲ ಸೇರಿ ಸ್ಥಾಪನೆ ಮಾಡಿದ್ರು.
ಸರ್ ಅಲ್ಲಿ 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 ಸರ್.
ಏನೋ ಉಮಾಶಂಕರ್ ನಮ್ಮ ಫಾದರು
ಹಾ,
ಅದೇ ಫೋಟೋದಲ್ಲಿ ನಮ್ಗೆ ಗೊತ್ತಿಲ್ಲ ಏನಪ್ಪ.
ಯಾವ ಕೊಡ್ತಿರೋದು?
ನ್ಯಾಯಾಲಯದ ನಿರ್ದೇಶನ ಒಬ್ಬರು ಅಬ್ಸರ್ವರ್ನ ನೇಮಿಸಿ ಇವತ್ತಿನ ದಿನ ಸಭೆ ಮಾಡಿ ಅಂತ ಹೇಳಿದ್ರು.
ಬಿಡು.
ಅತ್ಯಂತ ಸೌಹಾರ್ದದ ವಾತಾವರಣದಲ್ಲಿ ಇವತ್ತಿನ ದಿನ ಸಭೆ ಮುಕ್ತಾಯ ಆಗಿದೆ. ಇಪ್ಪತ್ನಾಲ್ಕು ಜನದಲ್ಲಿ ಹತ್ತು ಜನ ಏನು ಅವಿಶ್ವಾಸದ ನಿರ್ಣಯದ ವಿರುದ್ಧ ಅಭಿಪ್ರಾಯವನ್ನು ಮಂಡಿಸಿದ್ರು. ಹದಿನಾಲ್ಕು ಜನ ಅವಿಶ್ವಾಸ ನಿರ್ಣಯದ ಪರವಾಗಿ ಅವರು ಅಭಿಪ್ರಾಯವನ್ನು ಮಟ್ಟು ಅದಕ್ಕೆ ಮತವನ್ನು ಚಲಾಯಿಸಿದ್ದಾರೆ. ಆ ದೃಷ್ಟಿಯಲ್ಲಿ ಆ ವರದಿಯನ್ನು ತಯಾರು ಮಾಡಿಕೊಂಡು ಅಬ್ಸರ್ವರು ನ್ಯಾಯಾಲಯಕ್ಕೆ ಕೊಡ್ತಾರೆ. ನ್ಯಾಯಾಲಯದ ಮುಂದೆ ಯಾವ ರೀತಿ ವಾದ ವಿವಾದಗಳಾಗುತ್ತೆ, ಮುಂದೆ ತೀರ್ಮಾನ ಆಗುತ್ತೆ ಅನ್ನೋದನ್ನು ಕಾದು ನೋಡಬೇಕು. ಆದರೆ ಯಾವುದೇ ಆದರೂ ಸಹ ಯಾವುದೇ ಸಂಸ್ಥೆಯಲ್ಲಿ ನಮ್ಮ ಸಂಸ್ಥೆಯ ಬೈಲಾ ಪ್ರಕಾರ ಕಾರ್ಯಕಾರಿ ಸಮಿತಿಯ ತೀರ್ಮಾನವೇ ಅಂತಿಮವಾದದ್ದಾದ ಕಾರಣ ಯಾವುದೇ ನಿರ್ಧಾರಗಳು ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಆಗಬೇಕಾದ್ರೂ ಕಾರ್ಯಕಾರಿ ಸಮಿತಿಯ ಏನು ನಿರ್ಣಯ ಇದೆಯೋ ಅದೇ ಅಂತಿಮವಾದ್ದು. ಅಧ್ಯಕ್ಷರು, ಕಾರ್ಯದರ್ಶಿಗಳು ಎಲ್ಲರೂ ಸಹ ಕಾರ್ಯಕಾರಿ ಸಮಿತಿಯ ನಿರ್ಧಾರದಂತೆ ನಡ್ಕೋಬೇಕಾಗುತ್ತೆ. ಆದ್ದರಿಂದ ನಾವು ನಮ್ಮ ಅಭಿಪ್ರಾಯದಲ್ಲಿ ಯಾವುದೋ ಅಲ್ಪಸಂಖ್ಯಾತವಾದಂಥ ಒಂದು ಬಣ ಸಂಸ್ಥೆಯನ್ನು ನಡೆಸೋದು ಕಷ್ಟ ಆಗುತ್ತೆ ಅನ್ನೋದು ನಮ್ಮ ಒಂದು ಅಭಿಪ್ರಾಯ. ಆದ್ದರಿಂದ ಯಾರು ಬಹುಸಂಖ್ಯಾತರು ಇರ್ತಾರೆ, ಈಗ ಹದಿನಾಲ್ಕು ಜನ ನಾವು ಸೇರಿಕೊಂಡು ಈ ಶಾಲೆಯಲ್ಲಿ ಇದೇ ರೀತಿ ನಿರ್ಣಯ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ವಿರೋಧವಾಗಿ ಯಾರೂ ನಡ್ಕೊಳ್ಳೋಕ್ಕಾಗಲ್ಲ. ಆ ದೃಷ್ಟಿಯಲ್ಲಿ ಶಿಕ್ಷಣ ಸಂಸ್ಥೆ ಹಿತದೃಷ್ಟಿಯಿಂದ ಬಹುಮತ ಇರ್ತಕ್ಕಂಥವ್ರಿಗೆ ಆಡಳಿತ ಮಾಡಬೇಕು ಅನ್ನೋದು ನಮ್ಮ ಒಂದು ತೀರ್ಮಾನ. ಮತ್ತು ಮುಂದೆ ಆಡಳಿತ ಈ ರೀತಿಯಾಗಿ ಬಹುಮತ ಅಲ್ಪಸಂಖ್ಯಾತರಿಗೆ ನೀವು ಆಡಳಿತ ನಡೆಸೋಕೆ ಬಿಟ್ಟರೆ ಅದರಿಂದ ಇನ್ನೂ ಹೆಚ್ಚು ಸಮಸ್ಯೆಗಳಾಗುತ್ತೆ. ಆದ್ದರಿಂದ ನ್ಯಾಯಾಲಯದ ಮುಂದೆ ಈ ವಾದವನ್ನೆಲ್ಲ ಮಂಡಿಸ್ತೀವಿ. ನ್ಯಾಯಾಲಯ ಯಾವ ತೀರ್ಮಾನ ತೆಗೆದುಕೊಳ್ಳುತ್ತೆ ಅನ್ನೋದು ಕಾದು ನೋಡೋಣ.
ಈಗ ಇರುವಂಥ ಚೇರ್ಮನ್ ರಿಮ್
ನ್ಯಾಯಾಲಯದಲ್ಲಿ ಹೇಳಿಲ್ವಲ್ಲ, ಈಗ ಅವ್ರು ಹೇಳೋದು ಟೂ ಥರ್ಡ್ಸ್ ಮೆಜಾರಿಟಿ ಬೇಕು ಅಂತ ಅವ್ರು ಹೇಳ್ತಾರೆ. ನಮ್ಮ ಬೈಲಾ ಪ್ರಕಾರ ಏನಿದೆ ಅಂತ ಹೇಳಿದ್ರೆ ಯಾವುದೇ ತೀರ್ಮಾನ ಆಗಬೇಕಾದ್ರೂ ಮೆಜಾರಿಟಿ ಡಿಸಿಷನ್ ಮೇಲೆ ತೀರ್ಮಾನ ಆಗಬೇಕು ಅನ್ನೋದು ನಮ್ಮ ಬೈಲಾದಲ್ಲಿದೆ. ನಮ್ಮ ಬೈಲಾ ಪ್ರಕಾರ ಟೂ ಥರ್ಡ್ಸ್ ಮೆಜಾರಿಟಿ ಬೇಕಾಗಿಲ್ಲ ಅನ್ನೋದು ನಮ್ಮ ಅಭಿಪ್ರಾಯ.
ಈಗ ಸಿಕ್ಸ್ಟೀನ್ತ್ ಇದು ಫೈನಲ್ ಆಗುತ್ತೆ ಸರ್.
ಇಲ್ಲ, ಹದಿನಾರು ಅವ್ರು ವರದಿಯನ್ನು ಕೊಡ್ತಾರೆ. ಆ ವರದಿ ಮೇಲೆ ಎರಡೂ ಪಾರ್ಟಿಯವರು ವಾದವನ್ನು ಮಂಡಿಸ್ತಾರೆ.
ಹದಿನಾಲ್ಕು ಹದಿನಾಲ್ಕು ಹದಿನಾರು ಹದಿನಾರು.
ಅವತ್ತೇ ಆಗುತ್ತೋ ಅಥವಾ ಮಾರನೇ ದಿನ ಆಗುತ್ತೋ, ಒಂದು ವಾರ ಹತ್ತು ದಿನದಲ್ಲಿ ಮುಗಿಬೋದು. ಪ್ರಶ್ನೆ ಇದ್ರೆ ಹೇಳು.
ನೀವು ನಂಬಲ್ವಲ್ಲ ನಮ್ಮನ್ನ, ನಾವೇನು ಮಾಡೋಣ?
ಈಗ ನಾವು ಹದಿನಾಲ್ಕು ಜನ ಇದ್ದೀವಿ. ಇದು ಏನು ಅಂತ ಹೇಳಿದ್ರೆ ನೀವೇ ಯೋಚನೆ ಮಾಡಬೇಕು. ಅಲ್ಲಿ ಕಾರ್ಯಕಾರಿ ಸಮಿತಿಯ ತೀರ್ಮಾನ ಅಲ್ದಲೇ ಯಾವುದೇ ನಿರ್ಣಯ ತೆಗೆದುಕೊಳ್ಳೋಕ್ಕಾಗಲ್ಲ. ಅಧ್ಯಕ್ಷ ಆಗಬೇಕಾದ್ರೂ ಕಾರ್ಯಕಾರಿ ಹೇಗೆ ಎಲೆಕ್ಟ್ ಆದರೂ ಬಹುಮತದ ಆಧಾರದ ಮೇಲೆ ಆದರು, ಬಹುಮತದ ಆಧಾರದ ಮೇಲೆ ಆದರೆ ಬಹುಮತದ ಆಧಾರದ ಮೇಲೆ ಹೊರಗೆ ಹೋಗಬೇಕು. ಆ ದೃಷ್ಟಿಯಲ್ಲಿ ನಾವು ನಮ್ಮಲ್ಲಿ ಬಹುಮತ ಇರೋದ್ರಿಂದ ನಮ್ಮವ್ರಿಗೆ ಅಧ್ಯಕ್ಷರಾಗೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದು ಒಂದು ವಿಷಯ. ಆದರೆ ಒಂದು ಅಭಿಪ್ರಾಯ ಏನು, ಒಂದು ವರ್ಷದಲ್ಲೇ ನೀವು ಅವಿಶ್ವಾಸ ನಿರ್ಣಯ ಮಂಡಿಸೋದ್ರಿಂದ ನೀವು ಒಂದು ವರ್ಷ ಆಗಿದೆ, ಆದ್ದರಿಂದ ಮತ್ತೊಂದು ಸಭೆ ಮಾಡಿ ಮತ್ತೆ ಅವಿಶ್ವಾಸ ನಿರ್ಣಯವನ್ನು ನಾವು ಮಂಡನೆ ಮಾಡಿದ್ದೀವಿ. ಆದ ಕಾರಣ ನೀವು ಅಲ್ಪಸಂಖ್ಯಾತದಲ್ಲಿ ಈಗ ಮುಖ್ಯಮಂತ್ರಿ ಆದವನು ಒಬ್ಬ ಶಾಸಕ ಮೆಜಾರಿಟಿ ಬಿಟ್ಟೋದ್ರೂ ಬಿಟ್ಟೋಗಲೇಬೇಕು, ಬೇರೆ ಮಾರ್ಗ ಇಲ್ಲ. ಯಾವುದು ಸರ್ಕಾರದಲ್ಲಿ ಆಡಳಿತ ಮಾಡಬೇಕಾದ್ರೂ ಇನ್ನೂರ ಇಪ್ಪತ್ನಾಲ್ಕರಲ್ಲಿ ಅವನು ಬಹುಮತ ಇಲ್ದಲೇ ಹೋದರೆ, ಒಬ್ಬನೇ ಇಲ್ದಲೇ ಇದ್ರೆ ಏನು ಟೂ ಥರ್ಡ್ಸ್ ಮೆಜಾರಿಟಿ ಬೇಕು ಅಂತ ಎಲ್ಲೂ ಇಲ್ಲ. ಇದು ಪ್ರಜಾಪ್ರಭುತ್ವದ ಒಂದು ವ್ಯವಸ್ಥೆಯಲ್ಲಿ ಒಬ್ಬನೇ ಇದ್ದರೂ ಸಹ, ಒಬ್ಬನ ಕಂಬಿ ಇದ್ದರೂ ಸಹ ಅವರು ಬಿಟ್ಟೋಗ್ಬೇಕಾದ್ರೆ, ಇಲ್ಲಾಂದ್ರೆ ಆಡಳಿತ ನಡೆಸೋಕ್ಕಾಗಲ್ಲ. ಈಗ ಉದಾಹರಣೆಗೆ ನಿಮಗೆ ಲೆಜಿಸ್ಲೇಚರಲ್ಲಿ ನೀವು ಮಾಡಿದಂಥ ಕಾನೂನೆಲ್ಲ ಏನು ಎಲ್ಲ ಡಿಫೀಟ್ ಆಗ್ತಾ ಹೋಗುತ್ತೆ. ಹಾಗೆ ಇಲ್ಲುವೇ ಯಾವುದೇ ತೀರ್ಮಾನ ತೆಗೆದುಕೊಂಡ್ರೆ ಕಾರ್ಯಕಾರಿ ನಾವು ಬಹುಮತದಲ್ಲಿ ತಿರಸ್ಕಾರ ಮಾಡಿದ್ರೆ ಆಡಳಿತ ಹೇಗೆ ನಡೆಸ್ತೀರ? ಆ ದೃಷ್ಟಿಯಲ್ಲಿ ನನ್ನ ಪ್ರಕಾರ ಬಹುಮತ ಸಾಕು ಅನ್ನೋದು ಇದೆ. ಆದರೆ ಒಂದು ಯಾವುದೋ ಒಂದು ರೆಡ್ ಕ್ರಾಸ್ ಸಂಸ್ಥೆಯಲ್ಲಿ ಟೂ ಥರ್ಡ್ಸ್ ಬೇಕು ಅಂತ ಆ ವಾದದ ಮೇಲೆ ಅವರು ವಾದವನ್ನು ಮಂಡ್ತಾ ಇದ್ದಾರೆ. ಅವ್ರ ವಾದ ಒಪ್ಕೋತಾರೋ ನಮ್ಮ ವಾದ ಒಪ್ಕೋತಾರೋ ನೋಡೋಣ ನ್ಯಾಯಾಲಯದಲ್ಲಿ.
ಮೇಲೆ ಬಿಟ್ಟಿದ್ದು.
ಎಂ ಸಿ ಕಾಲೇಜ್ಗೆ ಒಂದು ದೊಡ್ಡ ಇತಿಹಾಸ ಇದೆ.
ಹಾಂ, ಈಗಾಗಿರೋ ಬೆಳವಣಿಗೆ ಬಹಳ ಒಂದು ಖೇದದಿಂದ ನಾನು ಹೇಳಬೇಕಾಗುತ್ತೆ.
ಎಂ ಸಿ.
ಈ ರೀತಿಯಾದಂಥ ಬೆಳವಣಿಗೆ ನಮ್ಮ ಸಂಸ್ಥೆಯಲ್ಲಿ ಯಾವತ್ತೂ ಆಗಿರಲಿಲ್ಲ. ನಾವು ಇವತ್ತಿನ ದಿನ ನಮ್ಮ ವಿರೋಧಿಗಳನ್ನು ನಾವು ಅಷ್ಟೇ ಸೌಹಾರ್ದಯುತವಾಗಿ ನೋಡ್ತಾ ಇದ್ದೀವಿ. ಆದರೆ ಯಾವಾಗ ಬಹುಮತ ಇಲ್ವೋ ಆಗ ಒಂದು ಗೌರವದಿಂದ ಆಯಿತು ನಿಮಗೆ ಬಹುಮತ ಇದೆ ನೀವು ನಡೆಸಿ ಅಂತ ಬಿಟ್ಕೊಡೋದು ಒಂದು ಮಾರ್ಗ. ಇಲ್ಲ ಹೋರಾಟ ಮಾಡ್ತೀವಿ. ನಮ್ಮಲ್ಲಿ ಯಾವತ್ತೂ ಈ ರೀತಿಯಾಗಿ ಹೊರಗಡೆ ಕರ್ಕೊಂಡು ಹೋಗೋದು, ಧರ್ಮಸ್ಥಳಕ್ಕೆ ಪ್ರಮಾಣ ಮಾಡೋದು ಇದು ಯಾವುದು ನಾನು ಕಂಡು ಕೇಳೇ ಇಲ್ಲಪ್ಪ. ಹಾಗೆ ನಾವು ಮಾಡೋಕ್ಕಾಗಲ್ಲ ಅಂದರೆ ನಾನೀಗ ನಾವು ಸೋತ್ನಲ್ಲ, ನಾನು ಪಾಡು ನಾನು ಬೆಂಗಳೂರಲ್ಲಿ ಕೆಲಸ ಮಾಡಿ ನಾನು ಯಾವುದಕ್ಕೂ ಮಧ್ಯಪ್ರವೇಶ ಮಾಡಲಿಲ್ಲ. ಯಾವಾಗ ನಮ್ಮ ಸದಸ್ಯರೇ ಬಂದು ಇಲ್ಲ ಕೆಲವು ಆಡಳಿತ ಲೋಪದೋಷಗಳಿದೆ, ನೀವು ಅವಿಶ್ವಾಸ ನಿರ್ಣಯ ನಾವು ಮಾಡಿಸ್ಬೇಕು ಅಂತ ಅವರಾಗೆ ಹೇಳಿದ ಮೇಲೆ ನಾವು ಅವಿಶ್ವಾಸ ಮಂಡನೆ ಮಾಡಿದ್ದೀವಿ. ಆದರೆ ನಮ್ಮ ಸಂಸ್ಥೆಯ ಒಂದು ಇತಿಹಾಸದಲ್ಲಿ ಈ ರೀತಿಯಾದಂಥ ಘಟನೆ ಆಗಬಾರದಾಗಿತ್ತು. ಬಹಳ ದೊಡ್ಡ ದೊಡ್ಡ ವ್ಯಕ್ತಿಗಳು ಈ ಸಂಸ್ಥೆ ಸ್ಥಾಪನೆ ಮಾಡೋಕ್ಕೆ ಬಹಳ ಕಷ್ಟಪಟ್ಟಿದ್ದಾರೆ. ನಾವು ಇವತ್ತಿನ ದಿನ ನಾವು ಮಾಡ್ತಾ ಇರೋದು ಆ ಒಂದು ಹಿಂದಿನ ಜನ ಮಾಡಿರೋದಕ್ಕೆ ನಮ್ಮ ಒಂದು ನಡವಳಿಕೆ ಶೋಭೆ ತರ್ತಕ್ಕಂಥದ್ದಲ್ಲ. ಇದರ ಬಗ್ಗೆ ಯಾವುದೇ ಅನುಮಾನ ಇಲ್ಲ. ನನಗೂ ಬಹಳ ಬೇಜಾರಿದೆ. ಆದರೆ ಶಿಕ್ಷಣದ ಸಂಸ್ಥೆಗಳ ಹಿತದೃಷ್ಟಿಯಿಂದ ಕೆಲವು ನಿರ್ಣಯಗಳು ತಗೋಬೇಕು, ತಗೋತಾ ಇದ್ದೀವಿ ಅಷ್ಟೇ. ಇದೇನು ನನ್ನ ವೈಯಕ್ತಿಕವಾದ ಆಸ್ತಿ ಏನಲ್ಲ, ಸಮಾಜಕ್ಕೆ ಸೇರಿದಂಥ ವ್ಯವಸ್ಥೆ. ಇದೇನು ನಾನು ನನಗೊಬ್ಬಗೆ ಬೇಕು ಅಂತೇಳಿ ನಾನೇನು ಯೋಚನೆ ಮಾಡಿಲ್ಲ. ಆ ದೃಷ್ಟಿಲಿ ಏನು ಹೇಳಿದ್ರು, ನಾನೇ ನಾನೇ ಒಂದು ಈ ಜಾತಿ ಆಧಾರದಲ್ಲಿ ನಾವು ಯಾವತ್ತೂ ಈ ಸಂಸ್ಥೆ ನಡೆಸಿಲ್ಲ.
ಅನೇಕ ಹಿಂದಿನ ಜನ ಪ್ರಮುಖರಿದ್ದಾರೆ. ಈಗ ಅವತ್ತಿಗೆ ಆಯಿತು, ನಾನೊಬ್ಬನೇ ಇರಬೇಕು ಅಧ್ಯಕ್ಷ ಆಗಿ ಅಂತ ನಾನು ಬೇಡ, ನನ್ನ ಅಧ್ಯಕ್ಷನ ಮಾಡಲೇಬೇಡಿ, ಗುರುದೇವರೇ ಅಧ್ಯಕ್ಷ ಆಗಲಿ ನಾನಾಗೆ ಹೇಳಿದ್ದೀನಿ. ನಾನೇ ಏನೋ ಒಂದು ಹತೋಟಿಲಿ ಇಟ್ಕೊಂಡ್ಬಿಟ್ಟಿದ್ದೀನಿ ಅಂತ ಹೇಳಿ ಜನ ಅನ್ಕೋಬಾರ್ದು. ನಂದ ನಮ್ಮದೇ ಒಂದು ಕುಟುಂಬದಲ್ಲಿದೆ, ಹಾರನಹಳ್ಳಿ ರಾಮಸ್ವಾಮಿಗಳು ವೈಯಕ್ತಿಕವಾದ ಆಸ್ತಿ ಅಂತ ಅನೇಕ ಜನ ಟೀಕೆ ಮಾಡಿದರು. ಹಾಗಾಗಿ ಈಗ ಆಯಿತು, ಬೇಡ, ನಂದೇನು ಬೇರೆಯವರೇ ನಡೆಸಲಿ, ಏನು ನನಗೇನು ಆಗಬೇಕಾಗಿದೆ ಇದರಿಂದ? ಏನು ನಾನು ಯಾವತ್ತೂ ಒಂದು ಸಂಸ್ಥೆಯಲ್ಲಿ ಒಂದು ಪೈಸಾ ನನ್ನ ಸ್ವಂತಕ್ಕೆ ಬಳಸಿದ್ದಂಥ ನಿದರ್ಶನ ತೋರಿಸ್ಬಿಟ್ರೆ ಈ ನಿರ್ದೇಶಕನ ಸ್ಥಾನಕ್ಕೆ ರಾಜೀನಾಮೆ ಕೊಡೋಕೆ ತಯಾರಿದ್ದೀನಿ.